ಅಣ್ಣ, ನಾನು ನಿತಿನ್ ಅಂತ.
ಹಾ.
ಒಂದ್ 2 ಅವರ್ ಮುಂಚೆ ಅದೇ ವಿಡಿಯೋ ಲೈವ್ ಬಂದಿದ್ರಲ್ಲ ಅಣ್ಣ.
ಹಾ, ಹೇಳಿ.
ಅದೇ ಕಾಮಾಕ್ಷಿ ಪಾಳ್ಯದಲ್ಲಿ ಇವಾಗ ಆಕ್ಸಿಡೆಂಟ್ ಆಯ್ತಲ್ಲ ಅಣ್ಣ ಬೆಳಗ್ಗೆ.
ಹೌದೌದು ಹೌದು.
ಅದೇ ಅವ್ರ ರಿಲೇಷನ್ ಅಣ್ಣ ಮಾತಾಡ್ತಿರೋದು.
ಓಕೆ, ಒಳ್ಳೇದಾಯ್ತು ಬ್ರದರ್. ಅವರು ತೀರ್ಕೊಂಡ್ರಲ್ಲ, ಅವ್ರ ಹೆಸರು ರಾಜು ಅಂತನಾ?
ತೀರ್ಕೊಂಡಿರೋರ್ ಹೆಸರು, ಅವರು RC owner ಐತಲ್ಲ ಅಣ್ಣ.
ಹಾ.
ಅವ್ರದ್ದು ಬಂದು ಅವ್ರು ತೀರ್ಕೊಂಬಿಟ್ರು ಅಲ್ಲಿ ಒಂದ್ 2-3 ವರ್ಷ ಮೇಲೆ ಆಯ್ತು ತೀರ್ಕೊಂಡು.
RC owner death ಆಗಿ 3 ವರ್ಷದ ಹಿಂದೆನಾ?
ಅವ್ರ ಬ್ರದರೇ, ಸ್ವಂತ ಅಣ್ಣನೇ.
ಅಲ್ಲ, ಇವಾಗ ಆಟೋ ರಾಜು ಡಿ ಅಂತ ಇದೆಯಲ್ಲ, RC owner ಅವ್ರು ಡೆತ್ ಆಗ್ಬಿಟ್ಟಿದಾರ ಯಾವಾಗ್ಲೂ?
ಹಾ ಹಾ. ಅವ್ರು 2-3 ವರ್ಷದ ಮುಂಚೆ ಡೆತ್ ಆಗಿದ್ರು. ಇವ್ರ ಅವ್ರಿಗೆ ಒಂದ್ ಸ್ವಲ್ಪ ಪರಿಸ್ಥಿತಿ ಸರಿ ಇರ್ಲಿಲ್ಲ, ಅವರು ಹೆಲ್ತ್ ಪ್ರಾಬ್ಲಮ್ ಇತ್ತು.
ಓಕೆ.
ಆದ್ರಿಂದ ಅವಾಗಿಂದಾನು ಇವರೇ ಅದೇ ಲೋನ್ ಕಟ್ಕೊಂಡು ಇವರೇ ಅದೇ ತರ ಇದ್ರು.
ಲೋನ್ ನಾನು ಇವಾಗ ಫೈನಾನ್ಸ್ ಅವ್ರ ಹತ್ರ ಮಾತಾಡ್ದೆ.
ಹಾ ಹಾ.
ಅವ್ರೇನಂತವ್ರೆ, ಲೋನ್ ಯಾವ್ದು ಇಲ್ಲ ಸರ್, ಎಲ್ಲ ಕ್ಲಿಯರ್ ಆಗೋಗಿದೆಯಲ್ಲ, ಅವರು NOC ಎಲ್ಲ ತಗೊಂಡ್ ಹೋದ್ರಲ್ಲ ಅಂತಾರೆ.
ಹೌದಾ? ಹಂಗೇನೋ ಗೊತ್ತಿಲ್ಲ ಅಣ್ಣ. ಇವಾಗ ಬೆಳಗ್ಗೆ ಡೆತ್ ಆದ್ರಲ್ಲ, ಅವ್ರು ಬಂದು ಸ್ವಂತ ತಮ್ಮ ಆಗ್ಬೇಕು ಅವ್ರದ್ದು.
ಯಾರೋ ರಾಜು ಅವ್ರಿಗೆ ತಮ್ಮ ಆಗ್ಬೇಕಾ?
RC owner ಇದಾರಲ್ಲ, ಅವ್ರಿಗೆ ತಮ್ಮ ಆಗ್ಬೇಕು, ಸ್ವಂತ ತಮ್ಮ ಆಗ್ಬೇಕು.
ಓಕೆ ಓಕೆ, ಅಂದ್ರೆ ಈಗ ಇವರು ಟ್ರಾನ್ಸ್ಫರ್ ಮಾಡ್ಕೊಂಡಿಲ್ಲ, ಇವ್ರ ಪಾಡು ಇವ್ರು ಓಡಿಸ್ಕೊಂಡಿದಾರೆ.
ಫಸ್ಟ್ ಇವ್ರದೇ. ಇವಾಗ ಡೆತ್ ಆದ್ಮೇಲೆ ಇವಾಗ ಇವ್ರೇ ಅದೇ ಗಾಡಿನ ರೆಡಿ ಮಾಡಿಸ್ಕೊಂಡು ಮತ್ತೆ ಎಲ್ಲ ಫುಲ್ ಎಲ್ಲ ರೀಪೇಂಟಿಂಗ್ ಎಲ್ಲ ಮಾಡ್ಸಿ ಮತ್ತೆ ಇವರೇ ರೆಡಿ ಮಾಡ್ಸಿ ಇವರೇ ಓಡಿಸ್ಕೊಂತ ಇದ್ರು. ತಮ್ಮನ್ ಗಾಡಿ ಅಣ್ಣನ್ ಗಾಡಿ ಯಾಕೆ ಹಾಳ್ ಮಾಡ್ಬೇಕು ಅಂತ ಇವರೇ ಓಡಿಸ್ಕೊಂತಿದ್ರು ಅಣ್ಣ.
ಆಯ್ತು, ಗಾಡಿ ಎಲ್ಲ ರೆಡಿ ಮಾಡಿಸ್ಕೊಂಡ್ರು, ಆದ್ರೆ ಇವ್ರ ಹೆಸರು ಟ್ರಾನ್ಸ್ಫರ್ ಮಾಡ್ಸ್ಕೊಂಡಿಲ್ವಲ್ಲ.
ಹಾ ಹಾ. ಮಾಡ್ಸ್ಕೊಂಡಿಲ್ಲ ಅಣ್ಣ.
ಇವಾಗ ಇವರು ಡೆತ್ತು ಅವರು ಡೆತ್ತು ಅಂದ್ರೆ ಹಂಗಾದ್ರೆ ಬಚಾವ್ ಬಿಡ್ರಿ, ಪರವಾಗಿಲ್ಲ ಹಂಗಾದ್ರೆ. ಯಾಕಂದ್ರೆ ಗಾಡಿ ಡಾಕ್ಯುಮೆಂಟು
ಹ್ಮ್. ಹಾ ಹಾ ಅಣ್ಣ.
ಲ್ಯಾಪ್ಸ್ ಆಗೋಗೈತೆ, ಯಾವ್ದು ಇನ್ಶೂರೆನ್ಸ್ ಲ್ಯಾಪ್ಸ್ ಆಗೈತೆ, ಪರ್ಮಿಟ್ ಲ್ಯಾಪ್ಸ್ ಆಗೈತೆ.
ಹೌದೌದು ಅಣ್ಣ, ಇನ್ಸೂರೆನ್ಸ್ ಪರ್ಮಿಟ್ ಎರಡು ಲ್ಯಾಪ್ಸ್ ಆಗೈತೆ.
ಈಗ ಒಂದ್ ಲಾರಿಯ ಒಂದು ಡಾಕ್ಯುಮೆಂಟ್ ಗಳ ನೋಡ್ಕೊಂಡಿದೀರಾ?
ಬಿಟ್ಟಿದಾನ, ಸಿಕ್ಕಿಲ್ಲ ಸಿಕ್ಕಿಲ್ಲ ಅಂತ ಹೇಳ್ತಾ ಇದಾರಣ್ಣ.
ಅಲ್ಲಲ್ಲ, ಸಿಗದೆ ಹೋದ್ರೆ ಏನ್ ಟೆನ್ಷನ್ ತಗೊಂಬೇಡಿ.
ಹಾ
ಆ ಗಾಡಿ ಒಂದಿದ್ರೆ ಸಾಕು, ಅವ್ರ ಪೊಲೀಸ್ ಅವ್ರು ಕರ್ಸ್ಕೊಂತಾರೆ.
ಹಾ ಹಾ.
ಈಗ ಈಗ ಇನ್ನು ಇಬ್ರು ಸತ್ತೋದ್ರಲ್ಲ, ಅವ್ರೇನ್ ಕಸ್ಟಮರ್ ಅಥವಾ ಏನು?
ಅಣ್ಣ, ಅಪ್ಪ ಮಗಳು ಅಣ್ಣ.
ಅಯ್ಯಯ್ಯೋ,
ನಾ ಬರೋ ವಾರ ಮದ್ವೆ ಇತ್ತಣ್ಣ ಹುಡುಗಿಗೆ, ಒಂದ್ ತಿಂಗ್ಳು ಮುಂಚೆ ಎಂಗೇಜ್ಮೆಂಟ್ ಆಗಿತ್ತಣ್ಣ.
ಫ್ಯಾಮಿಲಿನೇ ಡೆತ್ ಆಗಿರೋದೀಗ.
ಫ್ಯಾಮಿಲಿ ಅಪ್ಪ ಮಗಳು, ಇನ್ನೊಬ್ರು ಯಾರೋ ಬಂದ್ಬಿಟ್ಟು ಕಾಮಾಕ್ಷಿ ಪಾಳ್ಯಗೆ ಡ್ರಾಪ್ ಮಾಡು ಅಂತ ಅನ್ಬಿಟ್ಟು ಕೊಟ್ಟಿಗೆಪಾಳ್ಯಕ್ಕೆ ಹತ್ಕೊಂಡಿದ್ರು. ಅವ್ರು ಇಳ್ಕೊಂಬಿಟ್ರಂತೆ.
ಹಾ,
ಅವರು ಸುಮ್ನಳ್ಳಿಯಿಂದ ಮುಂದೆ ಬಂದ್ರೆ ಬಸ್ ಸ್ಟಾಪ್ ಐತಲ್ಲ ಅಣ್ಣ, ಅಲ್ಲೇ ಇಳ್ಕೊಂಬಿಟ್ರಂತೆ.
ಹೌದು.
ಇಬ್ರೇ ಇದ್ದಿದ್ದು, ಇಬ್ರೇ ಇದ್ದಿದ್ದು.
ಒಂದ್ ಮೂರ್ ಜನ ಡೆತ್ ಆದ್ರು ಅಂತಿದ್ರು.
ಇಲ್ಲ ಇಲ್ಲ ಅಣ್ಣ, ಇಬ್ರೇ ಇಬ್ರೇ.
ಇಬ್ರೇನಾ?
ಇಬ್ರೇ ಇಬ್ರೇ.
ಈಗ ಡೆತ್ ಆಗಿರೋದ್ ಇಬ್ರೇ?
ಇಬ್ರೇ ಇಬ್ರೇ.
ಅಪ್ಪ ಮಗಳು ಇಬ್ರೇ.
ಅಪ್ಪ ಮಗಳು ಇಬ್ರೇ.
ಸೊ ಬೇಜಾರಾಯ್ತದಲ್ಲ ಬ್ರದರು.
ಹ್ಮ್ ಅಣ್ಣ. ಅದೇ.
ಪಾಪ ಅವ್ರದ್ದು ಈಗ ಅವ್ರ ತಾಯಿ ಹೆಂಗವ್ರಪ್ಪ?
ಪರವಾಗಿಲ್ಲ ಅಣ್ಣ, ಇಲ್ಲೇ ಹಾಸ್ಪಿಟ್ಲ್ ಅಲ್ಲೇ ಇದಾರೆ.
ಅಯ್ಯೋ, ಅವ್ರದ್ದೊಂಥರ ದಿಗ್ಭ್ರಮೆ ಆದಂಗ ಆಗ್ಬಿಟ್ಟಿರ್ತದಲ್ಲ.
ಅವ್ರಿಗೂ ದಿಗ್ಭ್ರಮೆ ಆಯ್ತು, ಅವ್ರು ಜ್ಞಾನ ಇಲ್ಲ, ಅವ್ರಿಗೂ ಅಡ್ಮಿಟ್ ಮಾಡವ್ರಣ್ಣ.
ಆಯ್ತು, ಎಲ್ಲ ಚೇತರಿಸ್ಕೊಳ್ಳಿ.
ಓಕೆ ಓಕೆ ಅಣ್ಣ, ಆಯ್ತು.
ಅದೇನ್ ತಲೆ ಕೆಡ್ಸ್ಕೊಂಬಿಡಿ. ಅವನ ಆ ಲಾರಿ ಇವಾಗ ಪೊಲೀಸ್ ಸ್ಟೇಷನ್ ಅಲ್ಲೇ ಇರ್ತದೆ.
ಹಾ ಅಣ್ಣ, ಇದು ಅಲ್ಲೇ ಸ್ಟೇಷನ್ ಹತ್ರನೇ ಇದೆ ಅಣ್ಣ.
ಈಗ ನೀವು ಕಂಪ್ಲೇಂಟ್ ಕಂಪ್ಲೇಂಟ್ ಕೊಡಿ, ಲಾರಿ ಅವ್ರ ಮೇಲೆ ಕಂಪ್ಲೇಂಟ್ ಕೊಡಿ.
ಹ್ಮ್. ಹಾ ಅಣ್ಣ.
ತಗಂತಾರೆ ಬಿಡಿ, ಅವ್ರೇನೆ ತಗಂತಾರೆ.
ಹ್ಮ್
ಇನ್ಶೂರೆನ್ಸ್ ಅಲ್ಲಿ ಏನಾದ್ರು ಮಾಡ್ಕೊಬೋದು.
ಹ್ಮ್.
ಲಾರಿದ ಏನಾದ್ರು ಇನ್ಶೂರೆನ್ಸ್ ಇಲ್ಲ, ಡಾಕ್ಯುಮೆಂಟ್ ಕೊಡಿಲ್ಲ ಅಂದ್ರೆ ಮಾಡ್ಬೋದು.
ಅಣ್ಣ.
ಲಾಯರ್, ಒಳ್ಳೆ ಲಾಯರ್ ಇಟ್ಕೊಂಡು ಕೇಸ್ ಮೂವ್ ಮಾಡ್ಬೇಕು. ಮಾಡ್ರಿ ಬೇಕಾದ್ರೆ. ಯಾರು ಗೊತ್ತಾಗಿಲ್ಲ ಅಂದ್ರೆ ನಾನು ಹೇಳ್ತೀನಿ ಬೇಕಾದ್ರೆ.
ಓಕೆ ಅಣ್ಣ.
ಸೊ ನಾನೆಲ್ಲೋ ಕಸ್ಟಮರ್ ಕರ್ಕೊಂಡು ಹೋಗ್ತಿದ್ರೇನೋ.
ಇಲ್ಲ ಇಲ್ಲ, ಕಸ್ಟಮರ್ ಏನಿಲ್ಲ. ಇವತ್ತು ಲಾಸ್ಟ್ ನಾ ಬರೋ ವಾರ ಮದ್ವೆ ಇತ್ತಲ್ಲ, ಇವತ್ತು ಲಾಸ್ಟ್. ಇವತ್ತು ಕೆಲ್ಸ ಬಿಟ್ಬಿಟ್ಟು ಹೇಳ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಆ ಹುಡ್ಗಿ ಕರ್ಕೊಂಡ್ ಹೋಗ್ತಾ ಇದ್ರಪ್ಪ.
ಸೊ ಆಯ್ತಪ್ಪ, ಏನಾದ್ರು ಇದ್ರೆ ಫೋನ್ ಮಾಡು.
ಹ್ಮ್. ಹಾ ಸರಿ ಅಣ್ಣ, ಆಯ್ತಣ್ಣ.
ಇದೇ ನಂಬರ್ ಮಾಡು. ನಾನು ಯಾರು ಫೋನ್ ಪಿಕ್ ಮಾಡ್ಲಿಲ್ಲ ಅಂದ್ರೆ ವಾಟ್ಸಪ್ ಅಲ್ಲಿ ವಾಯ್ಸ್.
ಹಾ ಸರಿ. ಇಲ್ಲ ಅಣ್ಣ, ನಿಮ್ಗೆ ಫಾಲೋವರ್ಸ್, ನಿಮ್ ಫಾಲೋವರ್ ಅಣ್ಣ ನಾನು.
ಹೌದಾ? ನಾನು ಈ ಆಟೋದು.
ರಿಲೇಷನ್ ನಮ್ಮ ಅಂಕಲ್ ಆಗ್ಬೇಕು ಅವ್ರು. ಅವ್ರ ಡೆತ್ ಆದ್ರಲ್ಲ ಯೇಸು ಅಂತ, ಅವ್ರು ನಮ್ಮ ಅಂಕಲ್ ಆಗ್ಬೇಕು.
ಹಾ ಹಾ,
ಅವ್ರ ಮಗಳು ಬಂದ್ಬಿಟ್ಟು ಅದೇ ಇದು ಹೆಸರು ಮರ್ತೋಗ್ಬಿಟ್ಟೆ.
ಇರ್ಲಿ ಇರ್ಲಿ ಇರ್ಲಿ. ಈಗ
ಟೆನ್ಷನ್ ಅಲ್ಲಿ, ನಂಗ್ ಟೆನ್ಷನ್ ಅಲ್ಲಿ ಅದೇ ನೋಡ್ದೆ, ಇವಾಗ ವಿಡಿಯೋ ನೋಡ್ದೆ.
ಇಲ್ಲ, ಇದು ಆಟೋದು ಒಂದ್ ದೊಡ್ಡ ಮಾಫಿಯಾ ಆಯ್ತಪ್ಪಿ.
ಹೌದಣ್ಣ, ನಾನು ಆಟೋನೇ ಅಣ್ಣ ಓಡ್ಸೋದು. ನಮ್ಮ ಅಪ್ಪ ಎಲ್ಲ ಅವ್ರ ರಿಲೇಷನ್, ಅವ್ರ ತಮ್ಮ ಎಲ್ಲಾರು, ನಾವ್ ಫ್ಯಾಮಿಲಿ ಫುಲ್ ಎಲ್ಲ ಆಟೋನೇ ಅಣ್ಣ ಓಡ್ಸೋದು.
ಸರಿ ಸರಿ ಸರಿ, ಆಯ್ತು ಆಯ್ತು.
ಹಾ. ಹ್ಮ್.
ಏನಾರು ಇದ್ರೆ ಫೋನ್ ಮಾಡಿ.
ಹಾ ಸರಿ ಅಣ್ಣ, ಆಯ್ತಣ್ಣ.
ಓಕೆನಪ್ಪ, thanks ಅಪ್ಪ.
ಓಕೆ ಓಕೆ ಅಣ್ಣ.